Congress ಬಿಜೆಪಿಯನ್ನ ಟಾರ್ಗೆಟ್ ಮಾಡೋದಕ್ಕೆ ಅದಾನಿ ವಿಷಯವನ್ನ ಎಳೆದುಕೊಂಡು ಬಂದ್ರೆ ಬಿಜೆಪಿ ಜಾರ್ಜ್ ಸೊರೋಸ್ ಅನ್ನುವಂತಹ ವ್ಯಕ್ತಿಗೆ ಕಾಂಗ್ರೆಸ್ ಅನ್ನ ಲಿಂಕ್ ಮಾಡ್ತಾ ಇದೆ. ಜಾರ್ಜ್ ಸೊರೋಸ್ ಕಂಪನಿಗೆ ಸೋನಿಯಾ ಗಾಂಧಿ ಕೂಡ ಸಹ ಅಧ್ಯಕ್ಷೆ ಅನ್ನುವಂತಹ ಆರೋಪವನ್ನ ದಾಖಲೆಯ ಸಮೇತವಾಗಿ ಬಿಜೆಪಿ ಮಾಡ್ತಾ ಇದೆ. ಸಂಸತ್ನಲ್ಲಿ ಈ ವಿಷಯದಲ್ಲಿ ಭಾರಿ ಗಲಾಟೆಯಾಯಿತು. ಜಾರ್ಜ್ ಸೊರೋಸ್ ಅವರು ಓಪನ್ ಸೊಸೈಟಿ ಅನ್ನುವಂತಹ ಎನ್ ಜಿ ಒವನ್ನು ಜಗತ್ತಿನ ನೂರಿಪ್ಪತ್ತು ದೇಶಗಳಲ್ಲಿ ನಡೆಸ್ತಾರೆ. ಅದರ ಸಹ ಸಂಘಟನೆ Forum of the Democratic Leaders in Asia Pacific ಅನ್ನುವ ಸಂಘಟನೆಗೆ ಜಾರ್ಜ್ ಸೊರೋಸ್ ಹಣ ನೀಡ್ತಾರೆ. ಇಂತಹ ಸಂಸ್ಥೆಗೆ ಸೋನಿಯಾ ಗಾಂಧಿ ಸಹ ಅಧ್ಯಕ್ಷೆ. ಈ ಡಾಕ್ಯುಮೆಂಟನ್ನು ಬಿಜೆಪಿ ರಿಲೀಸ್ ಮಾಡ್ತು. ಕಾಶ್ಮೀರವನ್ನು ಭಾರತದ ಭಾಗ ಅಂತ ಈ ಸಂಘಟನೆ ಪರಿಗಣಿಸೋದಿಲ್ಲ, ಕಾಶ್ಮೀರ ಪ್ರತ್ಯೇಕ ದೇಶ ಆಗಬೇಕು ಅಂತ ಪರಿಗಣಿಸುವಂತಹ ಸಂಸ್ಥೆ F D A A P ಸಂಸ್ಥೆ. ಸೊರೋಸ್ ಮತ್ತು ಕಾಂಗ್ರೆಸ್ನ ಮಧ್ಯೆ ಸಂಪರ್ಕ ಇದೆ ಅಂತ ಎನ್ ಡಿ ಎ ನಾಯಕರು ಈ ವಿಷಯದ ಬಗ್ಗೆ ಚರ್ಚೆ ಆಗಬೇಕು ಅಂತ ಪಟ್ಟು ಹಿಡಿದ್ರು. ಈಗ ಜಾರ್ಜ್ ಸೊರೋಸ್ ಅನ್ನ ಕಾಂಗ್ರೆಸ್ಗೆ ಯಾಕೆ ಬಿಜೆಪಿ ಲಿಂಕ್ ಮಾಡ್ತಾ ಇದೆ? ಜಾರ್ಜ್ ಸೊರೋಸ್ ಯಾರು? ಜಾರ್ಜ್ ಸೊರೋಸ್ ಅಮೆರಿಕದ ಉದ್ಯಮಿ, ಹಲವು ಎನ್ ಜಿ ಒಗಳಿಗೆ ಜಗತ್ತಿನಾದ್ಯಂತ ದೇಣಿಗೆ ಕೊಡುವಂತಹ ವ್ಯಕ್ತಿ. ಈತನ ಆಸ್ತಿ ಒಂದು ಮೂವತ್ತು ಬಿಲಿಯನ್ ಡಾಲರ್ನಷ್ಟಿದೆ. ನೂರ ಇಪ್ಪತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಈತನ ಓಪನ್ ಸೊಸೈಟಿ ಫೌಂಡೇಶನ್ ಅನ್ನುವಂತಹ ಎನ್ ಜಿ ಒ ಕೆಲಸ ಮಾಡ್ತಾ ಇದೆ. ಈತನ ನಿಲುವು ಮುಕ್ತ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಗತ್ತಿನಾದ್ಯಂತ ಇರಬೇಕು ಅನ್ನೋದು ಈತನ ನಿಲುವು. ಈತನ ಮೇಲಿರುವಂತಹ ಆರೋಪ ಏನು? ಈತನ ಸಿದ್ಧಾಂತಕ್ಕೆ ವಿರುದ್ಧವಾದಂತಹ ಸರ್ಕಾರಗಳು ಎಲ್ಲೇ ಇದ್ದರೂ ಆ ಸರ್ಕಾರಗಳನ್ನು ಉರುಳಿಸಿ ಬೇರೆ ಸರ್ಕಾರಗಳನ್ನು ತರೋದಕ್ಕೆ ದುಡ್ಡು ಫಂಡಿಂಗ್ ಮಾಡ್ತಾರೆ ಈ ವ್ಯಕ್ತಿ ಅನ್ನುವಂತಹ ಆರೋಪ. ಇಂತಹ ವ್ಯಕ್ತಿಯ ಜೊತೆಗೆ ಕಾಂಗ್ರೆಸ್ ಸಂಪರ್ಕ ಇಟ್ಕೊಂಡಿದೆ, ಸಂಬಂಧ ಇಟ್ಕೊಂಡಿದೆ. ಯಾಕೆ? ಮೋದಿ ಸರ್ಕಾರವನ್ನು ಅಸ್ಥಿರಗೊಳಿಸೋದಕ್ಕೆ, ಮೋದಿ ಸರ್ಕಾರವನ್ನು ಬೀಳಿಸೋದಕ್ಕೆ ಅನ್ನೋದು ಬಿಜೆಪಿಯ ವಾದ. ಕಾಂಗ್ರೆಸ್ ಮೋದಿಯನ್ನು ಎಳೆದುಕೊಂಡು ಬಂದರೆ, ಕಾಂಗ್ರೆಸ್ ಅದಾನಿಗೆ ಮತ್ತು ಮೋದಿಗೆ ಲಿಂಕ್ ಮಾಡಿದ್ರೆ, ಬಿಜೆಪಿ ಜಾರ್ಜ್ ಸೊರೋಸ್ ಮತ್ತು ಸೋನಿಯಾ ಗಾಂಧಿಗೆ ಲಿಂಕ್ ಮಾಡ್ತಾ ಇದ್ದಾರೆ. ಇವರಿಬ್ಬರ ಬಡಿದಾಟದಲ್ಲಿ ಸಂಸತ್ನ ಅಧಿವೇಶನ ಈ ಬಾರಿಯೂ ಮುಂದೆ ಇನ್ನೊಂದು ಐದಾರು ದಿನ ಸಂಸತ್ ಅಧಿವೇಶನ ಇದೆ, ಅದು ಕೂಡ ಸರಿಯಾಗಿ ನಡೆಯೋದು ಅನುಮಾನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.